ಇಂದು ಆಕಾಶದಲ್ಲಿ ವಿಸ್ಮಯವೊಂದು ಜರುಗಲಿದೆ. ಭೂಮಿಯ ಹೊರಗಿನ ಧೂಮಕೇತುವೊಂದು ನಮ್ಮ ಸೌರಮಂಡಲವನ್ನು ಪ್ರವೇಶಿಸಿದೆ. ಇಂದು ಅಂದರೆ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಇದು ಭೂಮಿಯನ್ನು ಹಾದು ಹೋಗಲಿದೆ ಎಂದು ಖಗೋಳ ವಿಜ್ಞಾನಿಗಳು ತಿಳಿಸಿದ್ದಾರೆ. ಈ ಧೂಮಕೇತುವಿಗೆ ಮೂವತ್ತೊಂದು ಬಾರ್ ಅಟ್ಲಾಸ್ ಎಂಬ ಹೆಸರನ್ನು ಇಡಲಾಗಿದೆ. ಈ ಧೂಮಕೇತುವಿನ ಪಥ, ಅದರಲ್ಲಿರುವ ರಾಸಾಯನಿಕ ಅಂಶಗಳ ಬಗ್ಗೆ ವಿಜ್ಞಾನಿಗಳು ಈಗಾಗಲೇ ಅಧ್ಯಯನ ಆರಂಭಿಸಿದ್ದಾರೆ. ಪ್ರಸ್ತುತ ವಿಜ್ಞಾನಿಗಳು ನೀಡಿರುವ ಮಾಹಿತಿಯ ಪ್ರಕಾರ ಈ ಧೂಮಕೇತುವಿನಿಂದ ಭೂಮಿಗೆ ಯಾವುದೇ ಅಪಾಯವಿಲ್ಲ. ಏಕೆಂದರೆ ಇದು ಭೂಮಿಯಿಂದ ಇಪ್ಪತ್ತೇಳು ಕೋಟಿ ಕಿಲೋಮೀಟರ್ ದೂರದಲ್ಲಿ ಸಾಗಲಿದೆ. ಈ ಧೂಮಕೇತುವನ್ನು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ, ದೂರದರ್ಶಕದ ಸಹಾಯ ಅಗತ್ಯ. ಈ ಧೂಮಕೇತು ಸೂರ್ಯನ ಬಳಿ ಸಾಗುತ್ತಿದ್ದಂತೆ ಇದರ ಸ್ಥಾನ ಬದಲಾಗುವುದರಿಂದ ಕೆಲವು ದಿನಗಳ ಕಾಲ ಇದು ಗೋಚರಿಸಿತು. ಇಂದು ಕಾಣಿಸಿಕೊಳ್ಳುವ ಈ ಧೂಮಕೇತು ಮತ್ತೆ ಡಿಸೆಂಬರ್ನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ.